Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯ ಅಂದೆನ್ನುವೆ. ಮಾತೆರೆಗ್ಲ ಹ್ಯಾಪಿ ದೀಪಾವಳಿ. ಮಾತೆರ್ನ ಲೈಫ್ಡು ದೀಪದ ಲೆಕ್ಕನೆ ಲೈಫುಲ್ಲ ಬೆಳಗಡು. ಅಂಚ ಎಂಕಲ್ ಮಾತ್ರ ಕೋಡೆ ಮೈಸೂರುಡ್ದು ಪಿದರ್ದಿತ್ತತೆ ನೈಟ್. ಇನಿ ಕಾಂಡೆ ಬತ್ತೆತ್ತನಾಗ ಎತ್ತದ ಕುಡ್ಲಗ 4 ಗಂಟೆನಾಗ ಎತ್ತದ. ಅಂಡ ಎಂಕಲ್ನ ಲಗೇಜ್ ಪೂರ ಲಗೇಜ್ ರೂಮ್ ಇದ್ದಿತ್ತ, ಈ ಹೆಲ್ಮೆಟ್, ರೈನ್ ಕೋಟ್ ಪೂರ. ಅವು ರೂಮ್ ಓಪನ್ ಆನಾಗ ಎತ್ತು ಗಂಟೆ? 5:30 ಗಂಟೆ. ಅಂಚ 5:30 ಮುಟ್ಟ ಅಲ್ಪನೆ ವೇಟ್ ಮಂತ. ಚಾ ಪೂರ ಪರಿಯ, ಕೂಲಿ ಮೋನೆ ದೆಕ್ಕಿಯ. ಬೊಕ್ಕ ಆಂಡೆ ಅಂಚಲ ಐನರೆ ಐನರೆಕ್ ದೆತ್ತೊಂದು ಬತ್ತ. ಇಡೆ ಬನ್ನಾಗ 6 ಗಂಟೆ ಬತ್ತ. ಕಾಲೇಜ್ ಹೆಂಗ್ ಬನ್ನಗನೆ ಕಣ್ಣು ಕೊಂತುಂಡವೆ ಗಾಡಿಡು, ಸ್ಕೂಲ್ ನೆಟ್ ಬೈಕ್ಡ್ ಬತ್ತ ಜೆತ್ತಿನ ಒಂಜಿ ಗೊತ್ತುಂಡು. ಒಂತೆ ಬರ್ತಾ ಬೊಕ್ಕ ಮೇಡ ಗಂಟೆ ತನಿಖೆ ಅಂದ್ರೆ ಎರಡು ಮುಕ್ಕಾಲು ಒಂದುಲ್ಲೇರು. ಸೊ ಇತ್ತೆ ಅವ್ರು ಮಾಡ್ತಾನಾಗ ಲಕ್ಕದು ಎನ್ನ ಅಂಡು ಮೀದ್ ಮೀದ್ ಸಂಗೀತ ದೀಪಾವಳಿ ಅತೇನಿ. ಆರು ಇತ್ತೆ ಎಣ್ಣೆ ಪೂಜಿತೆ ಗೊತ್ತಲೆ, ಎಣ್ಣೆ ಸಾರಿ ಪೂಜಿದಾರ ಅಂತ ಉರಾಣಿ ಒಂಜಿ ಬೊಂಡ.
ಎಣ್ಣೆ ಬೊಡೆದಿ ಪೂಜೋಡು ಕಂಡನ ಇಂದು ಎಂಕ್ಲೆ ಎಂಕ್ಲೆ ಪೂಜೆ.
ಯಾವ ಪೂಜೆ ಅತ್ತ ಬಂತೆ ಬೆರಿಕ್ ಯಾವ ಇತ್ತೆಂಗಲ್ನ ಚಾ ಆತುಜಿ. ಅಂಡೆ ಅವಲೊಂಜಿ ಚಾ ಆತುಂಡು. ಅಂಡ ಮೂಲು ಇಲ್ಲಡ್ ಒಂಚೂರು ಬಜಿಲ್ ಮಲ್ಪೊಡ್ಗೆ ಇನಿ ಫಸ್ಟ್ ದಿನ ಅತೆ. ಅಂಚ ಬಜಿಲ್ ಚೂರು ಮನ್ಪರೆ ರೆಡಿ ಮಂತೊಂದುಲ್ಲೆ. ಒಂಜಿ ಬೊಂಡ ಕೆತ್ತೊಂದುಲ್ಲೇರು. ಸೊ ಮಾತೆರೆಗ್ಲ ಹ್ಯಾಪಿ ದೀಪಾವಳಿ ಇರ್ಲಪ್ಪ. ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಪಟಾಕಿ ಪೂರ ತೆತ್ತೊಂಡ್ರೆ ಎಂಕ್ಲೆಗ್ ಮೈಸೂರು ಟೈಮ್ ತಿಕ್ಕಿಜವೆ.
ಟೈಮ್ ಬಸ್ ಬಸ್ ತಿಕ್ಕುದು ನನ್ನ ಬಾರ್ ಬಂದು.
ಆ ಟ್ರಾಫಿಕ್ ಅನ್ನು ಬಂಟೆ ತೈರ್ದು ಎಂಕ್ಲೆಗ್ ಬಸ್ ತಿಕ್ಕುದು ನನ್ನೆ ಪುಣ್ಯ ದಾದನ ಎಂಕಲ್ನ ಬಸ್.
5 ನಿಮಿಷ ಆ ಕಂಡಕ್ಟರ್ ನೀವು ಇಷ್ಟು ಹೊತ್ತು ಬರೋದು ಹಂಗೆ.
ಅಂದ್ ಎಂಕುಲು ಪೋದು ಎತ್ತನಾಗ ಕಂಡಕ್ಟರ್ ನಂದೆರಡೆ ನೀವು ಇಷ್ಟೊತ್ತ ಬರೋದು ಒಂದು 5 ನಿಮಿಷ ಇತ್ತು ನಾನು ಅದೇ. ಬೊಕ ಉನಸ್ಲ ಅದಿಜ್ಜಾಣ್ ಮೇರ್ ಪಾರ್ಸಲ್ ಕಂತೇರು ಗಾಡಿಡೆ ತಿನ್ಯ. ಅಂಚ ಶಾಪಿಂಗ್ ದಾಲ ಆತೇಜಿ. ಅಲ್ಪ ಒಂಜಿ ಲಾಸ್ಟ್ ಅಲ್ಪ ಪೋಯಿನ ಅಲ್ಪ ಒಂಜಿ ಬ್ಯಾಗ್ ದೆತಂದ ಬೊಕ್ಕ ತೋಜಾವೆ ಅನ್ನಿಕ್ಲೆಗ್. ಎಂಕುಲು ಬಸ್ ಸ್ಟ್ಯಾಂಡ್ ಬತ್ತದ ಶಾಪಿಂಗ್ ಇಂದು ಜಾಗ್ ಮತ್ತ ಶಾಪಿಂಗ್ ಮನ್ಪೊಡೊಂದು ಎಂದಿನ ಪಟಾಕಿ ಮಿನಿ ಉಂಡ ಅಂತ ಓಡೊಂದು ಎನ್ನಿನ ಆಯ್ಜಿ.
ಕೈ ಬುಡಿದ್ಯಾ?
ಬೊಕ ಒನ್ ಡೇ ಅತೆ ಮುರಾಣಿ ನೈಟ್ ಪೋಯಿನಿ, ಪಗಿಲ್ ತಿರ್ಗಿನಿ, ಕೂಡ ನೈಟ್ ರಿಟರ್ನ್ ಕುಲ್ಲಿನಿ. ಅವು ಎಂಚೆ ಒಂದು ಕನಟ ಗೊತ್ತಿಲ್ಲ ಕಾಂಡ್ ಖುಷಿ ಅಣ್ಣ ಮಾತ್ರ.
ಹೊಡಿಯರ ಬರಿ.
ಅರಮನೆ ನಾನು ಫಸ್ಟ್ ಟೈಮ್ ತಿನಿ. ಯಾನ್ ಮೈಸೂರು ಪೋಯಿನೇ ಫಸ್ಟ್ ಟೈಮ್. ಬೊಕ ನಾ ಬಸ್ ಸೀಟಿಂಗ್ ಬಸ್ ಪೂರ ಬತ್ತಿನಿ ಫಸ್ಟ್ ಟೈಮ್. ಅವಳ ಎಂಡುಗು ಸೀಟ್ ತಿಕ್ಕುದು ನಾವೇ ಒಂದು ದಾಳಿ ದುಡುಕು ದುಡುಕು ಎಂಕ್ ಪೋಡಿಗೆ ಒಂದಿತ್ತು ದಾಲ ಲೆಕ್ಕ. ಬೊಕ್ಕ ಜೈದ ನಲೆಗೆ ಒಂತೆ ನಿದ್ರೆ ಬೈದುಂಡು. ದಾಯೆ ಪಂಡ ಪೋ ನೈಟ್ ಎಂಗಲ್ ಪೋತತ್ತೆ ಅಡೆಗ್. ಅಪ್ಪಗ ಎಂಕು ಚೂರೇ ಚೂರು ನಿದ್ರೆ ಬೈಜಿ. ಅವ ಸಿಟ್ಟಿಂಗ್ ಪೋತುನು. ಅಂಚ ಅಂಡ್ ಗೈಸ್, ಮೈಸೂರು ಟ್ರಿಪ್ ಖುಷಿ ಆಂಡ್ ಬೊಕ್ಕ ಶೋಕ್ಲ ಆಂಡ್. ಸೊ ನನ್ನ ದೀಪಾವಳಿ ದೀಪಾವಳಿ ದಾದಪುರ ಉಂಡು ವ್ಲಾಗ್ ಪೂರ ಗೊತ್ತಾಪುಂಡು. ಇತ್ತೆ 9 ಗಂಟೆ ಪತ್ತಾಂಡ್. ಎಂಕುಲು ದೀಪಾವಳಿ ಲಕ್ಕದು ಮೇರ್ ಇತ್ತೆ ಎಣ್ಣೆ ಪೂಜೆ ಕೂತೊಂದೇರು, ಮೀಯರೆ ಪೋತುಜೆರ್. ಸೊ ನನ್ನ ಬೊಕ್ಕ ತಿಕ್ಕೊ ಬೊಕ್ಕ ಮಾಮಿಲ್ಲ ಬೈದೇರು. ಮಾಮಿ ಇತ್ತೆ ಬತ್ತಿನ ಹತ್ರ ಆರು ಅಕ್ಕನ ಇಲ್ಲಡೆ ಪೋದಿತ್ತೆರತೆ. ಅಂಚ ಆರ್ಲ ಇತ್ತೆ ಬತ್ತೀನಿ. ಬೊಕ್ಕ ಅಕ್ಕನಗಲ್ ಬರ್ಪುನ ಇಟ್ಟಿತ್ತೇರು ಅತಿಗೆ ನಕಲ್ ಪೂರ ಪ್ಲಾನ್ ಕ್ಯಾನ್ಸಲ್ ಆತುಂಡು. ಎಂಕುಲು ಇಡೆ ಬಂದಾಗ ಫುಲ್ ಚೇಂಜ್ ಆತುಂಡು. ಅಕಲ್ ಬರ್ಪೇರಂದು ಎಂಕುಲು ಬೇಗ ಬೇಗ ಬರ್ತೀನಿ. ಅಕಲ್ ಬರ್ಪುಜೇರಿಗೆ ಆಗಲ್ಲ ಅಂಜಿ ಶನಿವಾರಗೆ ನಾನು.
ಒಂದಿನ ಇನಿ ಕುಲ್ದು ಇನಿ ಎಲ್ಲ ಕುಲ್ದು ಬೈದು ರಡ್ಡು ದಿನ ಆರಾಮ್ಸೆ.
ಅಂಚ ಬೊಕ್ಕ ನಮ್ಮ ರಿಟರ್ನ್ ಟಿಕೆಟ್ ಮನ್ಪರ ಬಲ್ಲಿ ಅದೇ. ಮುರಾಣಿ.
ಅವು ಸೀಟ್ ದಿಕ್ಕುಜಿ ಬಂಡದ್ದು.
ಎಂಕ್ಲೆಗ್ ಪೋನಗನೆ ಸ್ಲೀಪಿಂಗ್ ತಿಕ್ಕಿ ಜತೆ, ಐಕೋಸ್ಕರ ಎಂಕಲ್ ಪೋನಗನೆ ಬುಕ್ ಮಾಡ್ತೀನಿ ಸ್ಲೀಪಿಂಗ್ ಕಡೆ ಬರ್ಕ ಅಂತ. ಅಂಚ ಆಯ್ನಿ ಪೂರ ತೂಕ ನೆಕ್ಸ್ಟ್ ಟೈಮ್ ಕೂಡ ಪೋಯ್ ಅಂದ.
ಅಜ್ಜರ್ನ ಗಂಟುಂಡತ.
ಈ ಸರಿ ದೀಪಾವಳಿ ಬೋನಸ್.
ನನ್ನ ದೀಪಾವಳಿ ಬೋನಸ್.
ನನ್ನ ದೀಪಾವಳಿ ಕಾಪಾಡಿ ಅನ್. ಹಾ ಸರಿ ಗೈಸ್, ಬೊಕ್ಕ ತಿಕ್ಕುವ ಪಾತೆರಡ ಗಮ್ಮತ್ತುಂಟು. ಹಾಯ್ ಗೈಸ್, ಎಂಕಲ್ನ ಸಾಂಬಾರಾತು ಬಜಿಲಾತು ಇತ್ತೆ ಚಾ ಪರೊಂದುಲ್ಲ. ಇಡ್ಲಿ ಇತ್ತಂಡು. ಆ ಮಾಮಿ ಅಕ್ಕನಲ್ತ ಇಡ್ಲಿ ಕಂತಿತ್ತೀರು. ಅಂದೆ ಬಜ್ಜಿಲಂತೂ ಬಾರಿ ಶೋಕ್ ಆತುಂಡು. ಎಳ್ಳು ಪಾಡ್ದು, ನೆಯ್ಯಿ ಪಾಡ್ದು, ಬೊಕ್ಕ ಪರ್ಂದ್ ಪಾಡ್ದು ಮಂತೀನಿ. ನನ್ನ ಹಸ್ಬೆಂಡ್ ಮಂತೀನಿ.
ಬೊಂಡ ಜ್ಯೂಸ್ಲ.
ಹಾಂ, ಬೊಕ್ಕ ಬೊಂಡ ಜ್ಯೂಸ್. ಒಂಜಿ ಬೊಂಡ ಇತ್ತಂಡ ಐನ ಅಡೆಗೆ ಜ್ಯೂಸ್ ಮಂತೀನಿ. ಸೊ ಎಂಕಲ್ನ ತಿಂಡಿ ಇತ್ತೆದ ಮೇರ್ ಪಿದಾಡ್ತೇರು.
ಟೊಮೆಟೊ ಸಾರ್ಲ ಏನ್ಲ ಉಂಟು.
<laughs> ಟೊಮೆಟೊ ಸಾರ ಅಂಡು ಪೂರ ಆರೆ ಮಂತೀನಿ. ಎಂಕೊಂಡತಿ ನಿದ್ರೆ ಗಜ್ಜೆರ್ದು ಒಂದು ಹೆಲ್ಪ್ ಮಂದ ಏನು ಹೆಲ್ಪ್ ಮಂದ ಚೆನ್ನ. ಬೊಕ್ಕ ಕೊಂಬು ಬರು ಮಿತ್ತು ರಡ್ಡ್ ಯಾನೆ ಮಂತೀನಿ. ಇದು ದೂರ ಪಿದಾಡ್ತೀನಿ.
ತಿರ್ಗರ.
ತುಲೆ ಯಾರು ಕೂಡ ತಿರ್ಗಡೆ ಒಪ್ಪುನೆ ನಾನು ಬುಡ್ತು నువ్వేಂಡ್ ತಿರ್ಗುನ ದಿನೋಲ. ಎಂಕ್ಲೆ ದಿನಕ್ಕೊಂಜಿ ಪುಚ್ಚಲ್ ಬರ್ಪ. ಹಾಯ್ ಗೈಸ್, ಹಾ ರೀಲ್ಸ್ ಮನ್ಪಕ. ಓಕೆ, ಹಾಯ್ ಗೈಸ್. ಒಂಜಿ ಕಾಂಡೆ ಉಂಡತೆ, ಯಾನೊಂಜಿ ಮೀದ್ ಬತ್ತದ್ ಎಂಕ್ಲೊಂಜಿ ಚಾ ಪರಿಯ ಗೊತ್ತುಂಡೆ. ಚಾ ಪರ್ದ್ ಕೈಟ್ ಪತ್ತದಿನ ಮೊಬೈಲ್ ಇತ್ತೆ ಗಂಟೆ ಅಂಡ್ ಮೂಜಿ ನಲ್ಲ ಕೈಡ್ದು ಪೋತುಜಿ. ಆ ಮೊಬೈಲ್ಗುಲ ಬಚ್ಚುಜಿ, ನೆರೆಗ್ಲ ಬಚ್ಚುಜಿ. ಇಂಚಿನ ಅವಸ್ಥೆ ಅಂದೆ ನಿಖಲ್ ನನ್ನ ಹಸ್ಬೆಂಡ್ ನಕಲ್ ಇಂಚಿನ.
ಹಾಯ್ ಗೈಸ್, ತುಲೆ ಏರ್ ಬೈದೇರು ತಮ್ಮ ಇಲ್ಲಡೆ. ಬಾಬಾ ನಗಲ್ ಬತ್ತೇರು ಆಂಡ್ ಬಾಬಾ ನಗಲ್ನ ರಜೆ ಪೂರ ಮುಗ್ಗಿಂಡು ಇತ್ತು. ದೀಪಾವಳಿ ಅತ್ತೆ ಇನಿ ಒಂಜಿ ಉಂಡು ಎಲ್ಲ ಶಾಲೆ. ಹಾಯ್ ಹಾಕಿ ಬಾಬಾ. ಬಾಬನ ಬರ್ಡೇ ಇತ್ತನು ಕೋಡೆ, ಎಂಕಲ ಇಜ್ಜಾಂಡ ಇಲ್ಲಡೆ. ಸೊ ನನೊರ ಉಂಡು ಕೇಕ್ ಕಟ್ಟಿಂಗ್ ಏಪಂದು ಗೊತ್ತುಜ್ಜಿ. ಎಲ್ಲಿಯ ಬಾಬನ ಬರ್ಡೇ ಇತ್ತನು ಕೋಡೆ, ವಿಶ್ ಮಾತೆರ್.
ಇದು ಎಂಕ್ ತರ್ನೆ, ಎಂಕ್ ತರ್ನೆ, ಒಂದು ಒಂದು ಎಂಕ್ ತ.
ಶಾಲೆಗ ಫ್ರಾಕ್ಸ್.
ಮೊಲ್ಲ ಕುಜ.
ಹಾಯ್ ಗೈಸ್, ಒಂದು ಬಯ್ಯ ದೀಪ ಬತ್ತವನ ಟೈಮು. ಅಂಚ ಫುಲ್ಲು ದೀಪ ಬತ್ತವರ ಇಟ್ಟು ಬಿಸಿ ಉಲ್ಲೇರು. ರೇಷ ಬತ್ತವೊಂದುಲ್ಲೋಲು. ಮೇರ್ನ ಗೂಡ್ ದೀಪ ತಿಕ್ಕ ಒಂದುಲ್ಲೇರು. ಒಲ್ಪ ತಿಕ್ಕಾರು. ಶೋಕಣ್ ಪಟಾಕಿ ಬೋರ್ಡ್ ಉಂದೆಜ್ಜಿ ತೆಡಿಲು ಮೆಂಚಿ ಅಂಚ ಬರೋನುಂಡು ತುಲೆ. ಅವಳ ಆಂಟಿನ ಅವಳ ದೀತೇರು. ಶೋಕಾತಲ್ ಅದೇ ಆಂಟಿಲ ದೀತೇರು ದೀಪ. ಶೋಕಾತಲ್ಲ ದೀತಿನ ಆತ. ಉದೋಗು ತಡ್ಯರ್ದು ದೋಗು ದೀತೇರು. ಗೈಸ್, ತುಲೆ ಲೈಟಿಂಗ್ಲ ಪಾಡಿಯರ್. ಇಂಚ ತೋಚು ಲೈಟಿಂಗ್ ಶೋಕ್ ತೋಚುಂಡು. ಅದೇ ದೀಪಾವಳಿ ಕೆಲವು ದೀಪ ತೆಕ್ಕೊಂದು ಬತ್ತಂಡೆ. ತುಳಸಿ ಕಟ್ಟೆಗೆ ಇಂಚ ದೀತ. ಪೇಕ್ಷ ಸುಕ್ಕು ಕಡ್ಡಿ. ಆ ಹೌದಾ? ಪಿರ ಪಿರ ಒಬ್ಬನು ಅಲ್ಲೇ ಪೋಡಿಗೆ. ಏ ಮೂಲ್ ಬುಡ್ಪುನ ಆ ಬೊಡ್ಚಿ ಮೂಲು ಜಾಲ್ಡ್ ಬಟ್ ಸಾರ್ಪುನ ಆತ. ಹೌದಾ ಪೂಜಾ ಕೈಸಿತ್ತೆ ಒಂದು ಬಿಟ್ಪೇರೆ ಚಕ್ರ ಚಕ್ರ ಆತ ನಮೋ the. ಆಯ್ ಜಾವು ಉಂದೆಟ್ ಪೊತ್ತವಣ.
ಅಲ್ಲ.
ಸರಿ ಸೀತಾರ.
ಬಿಚ್ಚುಗು ಬೋಡಿಗೆ ಹಾಕೊಂಡು ಒಕ್ಕ ಪೂರ ಓಕೆ. ಎಂಕಲ ಪೋಡಿಗೆ ಉಂಟು. ಬರ್ಸ ಗೈಸ್, ಬರ್ಸ ಬರ್ಸ ಬರೋದುಂಡು. ಒಂದು ಕುಡಂಜಿ ಬರ್ಸ. ದಿಚ್ಚು ಬಾ. ಓ ಆತೇನಾ? ಇಪ್ಪಡಿ ಎಲ್ಲೆಲ್ಲ. ಓ, ಮಿತ್ತು ಹೋಗ್ಬಿಡೋದ? ಹೌದಾ? ಲಕ್ಕಲೆ ಬುರ್ದ. ಯೋ.
ಖಾಲಿ ಬರ್ತಲ್ಲ.
ಬೀಡಿ ಪಟಾಕಿ. ಏ ಕೊಟ್ಟ ಇಜ್ಜಿ.
ಮಾತ್ರ ಕೊಟ್ಟು.
<laughs>
ಕೊಡು.
Guys.
ಯಾನ್ ಇನಿ ಮಾತ್ರ ಕಲ್ಪತ್ ಕೊಡ್ತೀನಿ.
ಉಂಟ್ಲೆ ಆಕಲ್ ಪೂರ ನಿಜನೇ ಬೇರೆ ಮುರಂದಲ್ಲ ಕಾಮಿಡಿ ಆತ.
ಅತ್ತು ನಿಜ ಸುಳ್ಳು ಅಂತೆ ಪನ್ನಿ.
ಎಂಕ್ ಗೊತ್ತು ಜಾತ ಬೆಲ್ಲ ಉತ್ತುರಿ ಪರ ಗೊತ್ತು ಜಾ ಗೊತ್ತು.
ಬೊಕ್ಕ ಬಾಕಿದ ವಿಷಯ ಪಂಡೆ ಪನ್ಪೇನೆ. ಬೆಲ್ಲ ತುರಿಂಡ ಯಾವ್ಜಿ.
ಎಂಕಲ್ ಪೊಂಗರ್ದಿರತ್ತ ಗಟ್ಟಿ ಮಂತೊಂದುಲ್ಲ. ಎಂಕ್ ಯಾನ್ ಈತ್ ನೆಟ್ಟ ಮಂತಿಪ್ಪದ್ದು ಫಸ್ಟ್ ಟೈಮ್ ಪೊಂಗರ್ದ ಅಡ್ಡೆ ತಿನ್ಪುಲ್ಲ ಫಸ್ಟ್ ಟೈಮ್, ಮನ್ಪುಲ್ಲ ಫಸ್ಟ್ ಟೈಮ್. ಮಾಮಿಯ ಕಡೆ ಬಂದ ಕಡೆ ದೀತೇರು.
ನಾನು ಇಲ್ಲದ ಬಾಕಿ ಉಂಟು ಪೊಂಗರ ಇವೆ ಪಂಡು ಇರ್ ಪೊಂಗರ ತೀರನೆ ತಿನ್ನೋರ್ಚಿ, ಖಾಲಿ ಅಡ್ಡೆ ಮಲ್ಪರ ಮಾತ್ರ ಅವು.
ಅಂದ ದಾದ ಗೊತ್ತು ಎಂಕ್ ಪೊಂಗರ್ದಿರತ್ತ ಗಟ್ಟಿ ಏರ್ಪುರ ಮಂದರ್ ಗೈಸ್ ಪನ್ನೆ. ಎಂಕಲ್ನ ದೀಪಾವಳಿ ಸ್ಪೆಷಲ್ ಪೊಂಗರ್ದಿರತ್ತ ಗಟ್ಟಿ. ಸೊ ಇತ್ತೆ ಎನ್ನ ಹಸ್ಬೆಂಡ್ ಆಯ್ನಾರು ಬೆಲ್ಲ
ಆಯ್ನಾರ ಹಸ್ಬೆಂಡ್.
ಬೆಲ್ಲ ಬೇರೆ ಒಂದುಲ್ಲೇರು ಆಮ್ಲೆಟ್ ನೀರ್ ದಿದ್ದ ಆಯ್ನಾರು వంಡ ಆತಿನಾರತ ತಲ ಬೇತಾರ್ತಜ್ಜೆ ಮೂಲು ಬಂದುಂಡು. ಬೊಕ್ಕ ಬೇತೆ ದಾದ ಮನ್ಪರೆ ಎಂಚ ಮನ್ಪರೆ ಪನ್ನೆ ಮೇರೆ ಗೊತ್ತುಂಡು.
ರೈಸ್ ಫುಲ್ ಮಿಕ್ಸ್ ಮನ್ಪೊಡು ಇಂಚ. ಬೊಕ್ಕ ಈರೇನು ಉಂಡತೆ ಚಂಡಿ ಪೂರ ರೆಸ್ ದಿಯೋಡು. ಯಾನವು ಬೇಲೆ ಮಲ್ತೊಂದುಲ್ಲೆ. ಬೊಕ್ಕ ಒಂಜಿ ತೊಂದುರ್ಡು ನೀರು ದಿಯೋಡು. ಬೊಕ್ಕ ಬಂದನು.
ಅಕ್ಕನಕುಲು ಪನ್ವೇರು. ಒಂಜಿ ಒಂಜಿ ಬೇಲೆ ಕೂಡೊಂದಿಜ್ಜಾಂಡ್ ಇತ್ತೆ ಮಾತ ಬೊಡಿದಿ ಬತ್ತಿ ಬೊಕ್ಕ ಮಾತೆಕ್ಲ ಪೋಪೇನು.
ಪನಡ್ ಪನ್ಸಕ್.
ಬೊಡಿದಿ ಬಾರಿ ಜೋರುಲ್ಲ ಅಲ್ಲ, ಮಾತ ಬೇಲೆ ಮಲ್ಪಾವೇನು.
ಬುಡದಿ ಜೋರುಲ್ಲ ಅಲ್ದು ಪನ್ವೇರಾ?
ಹಾ, ಬೊಕ.
ಛೇ, ಅಂಚಂಡ ಬೇಲೆ ಮನ್ಪ ಇಜಿಂಡ ಬುಡದಿ ಪಾಪನಾ?
ಮಾತ ಬೇಲೆ ಬೊಡಿದಿ ಮಲ್ಪುಂಡ ಪಾಪ.
ಶೇರಿಂಗ್ is caring ಗೊತ್ತುಂಡೆ ಗೈಸ್. ಕೇಂಡರ ಪನ್ಯ ಇನ್ನೊಂಜಿ ಮನ್ಪಲೆ, ಬೊಕ್ಕ ಏನ್ ಮನ್ಪೆ.
ಬೆಚ್ಚಾತನಾ?
ಬೆಚ್ಚಾತು. ಒಂತ ಒಂತಾರ ಉಂಡು, ಬಾಯಿ ದೀದ್ ಬಿಡ್ಲಿ. ಬಂದ್ ನೀರು ಹಾಪುಣ ಅಂತ ಹಾಪುಣ ಇಂಕ್ ಬೆಲ್ಲ ಬೆಚ್ಚಾಡ.
ಬೆಚ್ಚಾವಡು.
ಕೈ ಸೆಟ್ ಬೆಚ್ಚಾಡು, ಬೊಕ್ಕ ಮರ್ತಿಕ ಯಾ ಕೊದ್ದಿಂಡು. ಅಂಚ ಮುಚ್ಚಿ ಎಲ್ಲ ಮಾಡ್ಪಡ ರಪ ರಪ. ಕೈ ತುಲೆ ಹೊರ ತೋಜಾಯ. ಅಂಚ ಮಾಡ್ತದೆ. ಸೇಮ್ ನಮ್ಮ ಬೇತೆ ಅಡ್ಡೆ ಮನ್ಪದೆ ಬಾರೆದಿ ರೇಟ್ ಇಚಿಂಡ ನೆಟ್ ಮನ್ಪ ಇನ್ನ ಮಂಜೊಲ್ದಿ ರೇಟ್.
ಮಸ್ತ್ ನೀರಾತನ ಮಾತ್ರ.
ಈನ ಕಡೆ ತಿನ್ನನ. ಇಂಚ ಐನ ಇಂಚ ಪತ್ತದ ಕೆಲವರು ನಿರ್ಪಟ ಮಂದದ ಪತ್ತ ಇರ್ಗೊತ್ತನ. ಮಂಜೊಲ್ದಿ ರೇಟ್ಲ ಶೋಕ್ ಆಪುಂಡು, ತೆಲ್ಪದ್ ಬರ್ಪುಂಡು. ನಂಗೆ ಪತ್ತಾರೆ ಮಾತ್ರ ಬಂಗ ಅಂದು ಬೇಯ್ತದ ಬೊಕ್ಕ ಶೋಕ್ ಆಪುಂಡು. ಇಂದು ಬೆಲ್ಲನ ಐತ ನಡುಕು ಪಾಡ್ದು ದೀಪುನಿ.
ಸೇಮ್ ಆಸ್ ಬೊಕ್ಕ ಬಾಕಿದ ಮಲ್ಪೊರ ಅಂಚನೆ.
ಇಂಚ ಐನ್ ನಡುಕು ದೀದ್ ಐನ್ ಮಾಡ್ತದೆ. ಬೆಚ್ಚ ತಾಗು ಮೆಲ್ಲ. ಹಾಂ, ಅಂಚ ದೀದ್ ಬುಡ್ಪಿನಿ ಗೈಸ್. ಸೊ ಫುಲ್ ಮನ್ಪ ರಡ್ಡ್ ಜನ ಸೇರ್ದು ಮಂತಂಡ ರಪ್ಪ ಆಪುಂಡು ಗೈಸ್. ಆಂಡ್ ತುಲೆ ದಿಯ ನನ್ನ ಬೇಯಾಡು. ಸೊ
ಬೇಯ.
Hi friends, good morning. ಕಾಂಡೆ ಎಂಕಲ್ ಕೋಡೆ ಅಡ್ಡೆ ಮಾಡ್ತಿದ್ದು ಅಡೆಗೆ ಬೊಕ್ಕ ವೀಡಿಯೋ ಬಂದಿಚಿ. ಅಡ್ಡೆ ಬೇತಿ ಬೊಕ್ಕ ಇನಿ ಕಾಂಡೆನೆ ತಿನ್ಪಿನಿ. ಇಂದೆ ಪೂರ ದೆತ್ತಿ ಒಂದುಲ್ಲೆರ್ ಇರೆನ್ ದೆತ್ತದು. ಆಂಡ ಗೊತ್ತಾಪ್ಜ ಯಾನ್ ಮಡ್ಪುನಗ ಪೊಂಗಾರ್ದ ಒಂಥರ ಸ್ಮೆಲ್ ಇತ್ತಂಡತೆ. ಬೇತದ ಬೊಕ್ಕ ದಾಲ ಗೊತ್ತಾಪ್ಜಿ. ನಮ್ಮ ಇಂಚ ನಾರ್ಮಲ್ ಸೀಪದ ಗಟ್ಟಿ ಅಂಚ ಉಪ್ಪುಂಡು ಅಂಚೆನೆ ಶೋಕಪ್ಪ ಇಂಚ. ಅಂಕಲ್ ಕಿನ್ನಿ ತುಲೆ ಮಾಡು ಎಂಚಾತನ.
ಯಾನ್ ಮಲ್ತಿನ ಶೋಕ.
ಆರು ಮಲ್ತಿತ್ತನತ.
ಆ ಬಂದ್ ಬಂದ್.
ಏ ನೀರು ಬಂತು. ಗೈಸ್, ಆಫ್ಟರ್ ಲಾಂಗ್ ಟೈಮ್ ನಮ್ಮ ಪ್ರೇಕ್ಷಕ ಶಾಲೆ ಶುರುವಾತಂಡು. ಏತು ದಿನ ರಜಾ ಇಂಡಿಯಾ? ಒಂಜಿ ತಿಂಗಳು ಜಾಸ್ತಿ ಅಂಡ್. ಅಂಚ ಇನಿ ಒಂಜಿ ಶಾಲೆ ಎಲ್ಲ ಕೂಡ ರಜೆ, ದೀಪಾವಳಿ ಎಲ್ಲ ಲಾಸ್ಟ್ ಅತೆ. ಅಂಚ ಇನಿ ಒಂಜಿ ಪಿದರ್ದು ಬೊಕ ದಿಚ್ಚುಗಿನಿ ರಜೆ.
ಎಂಕ್ಲ ರಜೆ, ಎಂಕ್ಲ ರಜೆ.
ಬೇರೆಗ್ಲ ರಜೆ ಇನಿ ಎಲ್ಲ ಉಂಟು ಡ್ಯೂಟಿ. ಗೈಸ್, ಕಮೆಂಟ್ ಪಾಡ್ದಿತ್ತಾರೆ ಮೈಸೂರು ಬಸ್ ಟಿಕೆಟ್ ಏತಂದು ಮ್ಯಾಂಗ್ಳೂರ್ ಟು ಮೈಸೂರು.
ಕೊರಿಯದು 650 ಅತ್ತ 640.
ಅಂಡ ಅವು ಒಂಜೊಂಜಿ ಒರೊರೆ ಒಂಜೊಂದು ಥರ ಇಪ್ಪುಂಡತ, ಒಂದು ಒಂಜೊಂಜಿ ಬಸ್ ಒಂಜೊಂದು ಥರ ಇಪ್ಪುಂಡತ.
ಪೋನಾಗ 640 ಆಗ್ತದೆ, ಬನ್ನಾಗ 1470 ಸ್ಲೀಪರ್ ಬರ್ತೀನಿ. 470 490 ದಾದ.
ಸಿಟ್ಟಿಂಗ್ ಕಮ್ಮಿಯಾ?
ಬೊಕ್ಕ ಅವಳು 300 ರುಪೀಸ್ ಅತ್ತ ಪರ್ ಹೆಡ್. ಒನ್ ಡೇ ಪ್ಯಾಕೇಜಿಗೆ.
300 ಪ್ಲಸ್ 525.
ಟಿಕೆಟ್ ಮಾತಿತ್ತ.
ಟೋಟಲ್ ಎಂಗ ಲೆಕ್ಕ ಮಂದಿಜೆ ಇದು ಖರ್ಚಾತಂದ ಅದಂದು ನಾರ್ಮಲ್ ಆಪುಂಡತೆ ನಮ್ಮ ಒಂಜಿ ಕೋಡಿ.
ಕೊಂಚ ಎಡ್ಡೆ ಆಗ್ತದೆ ದಾದ ಗೊತ್ತುಂಟ ಎಂಕ್? 9:30ಗೆ ಬತ್ತು ರೀಚ್ ಮಲ್ಪಾದಿತ್ತ. ಅವು ಖುಷಿ. ಒಂಜಿಲ ಬೇಗ ಬೈತುಂಡ ಎಂಕೊಂಜಿ 4-5 ಸಾವಿರ ಪೋತು ಶಾಪಿಂಗ್ ಬಂದದ್ದು.
ಲಾಸ್ಟ್ಗೆ ಶಾಪಿಂಗ್ ಬಂದು ಬರತ್ತದಿ.
ಪೊನ್ನಗ ಬಲಿಪರ.
ಮತ್ತೆ ಅವಸ್ಥೆ ತೋಡು ಬಸ್ ಮಿಸ್ ಆಪುಂಡು ಅಕಲ್ನ ಬಸ್ ಜತ್ತಿನಿ ಸೀದಾ ಬಲ್ತಂದೆ ಪೋತು ರೂಮ್ಗು. ಬಲ್ತೊಂದು ಪೋದು ರಪ್ಪ ಒಂಜಿ ಡ್ರೆಸ್ ಚೇಂಜ್ ಮಂತದ್ದು ರಪ್ಪ ಬತ್ತ ಕುಲ್ದ ಫಸ್ಟ್. ಅಂಚ ಎಂಕ್ ಶಾಪಿಂಗ್ ಮಂತ್ ಚತ ಅನ್ನ.
ಪ್ಲಾನ್ ಇತ್ತುಂಡು ಒರ್ಮಾಂಟಿಗೆ ರೀಚ್ ಆಪುನ ಬಂದಿತ್ತೇರು. ಒರ್ಮಾಂಟೆ ರೀಚ್ ಆತುಂಡ ಒಂಜಿ ಗಂಟೆ ಶಾಪಿಂಗ್ ಮಲ್ಪದ್ ಬಿತ್ತಿದ್ದು ಅಲ್ಪ ದಾದಂಡ. ಬಟ್ 9:35 ಆತುಂಡು ರೀಚ್ ಮಲ್ಪುನ. ರೂಮ್ ಪೋದು ಫ್ರೆಶ್ ಆದ್ ಬಂದಾಗ ಲೇಟ್ ಆಂಡ್.
ಅಂಚ ಗೈಸ್, ಅಂಚ.
ವನಸ್ ಮಲ್ಪರೆ ಟೈಮ್ ಸಿಕ್ಕಿಜಿ. ಪಾರ್ಸಲ್ ಬರ್ತದೆ.
ನನ್ನ ತುಕ ನೆಕ್ಸ್ಟ್ ಟೈಮ್ ಪೋನಾಗ ಪ್ಲ್ಯಾನ್ ಮಂತ್ ಪೋಡು. <laughs> ನೆಕ್ಸ್ಟ್ ಟೈಮ್ ಅನ್ನ ಮನಸ್ಸಿರ. ಸೊ ಇನ್ನಿತ ವಿಡಿಯೋ ಐತೆ, ನಿಕ್ಲಿಗೆ ಇಷ್ಟ ಉಂದೆನ್ವೆ ಮಾತೆರ್ನ ಇಲ್ಲಾಡು ಪರ್ಬ ಗಮ್ಮತ್ತುಂದೆನ್ವೆ. ಸೊ ಇಡೆಗೆ ಎಂಡ್ ಮಂತೊಂದಿಲ್ಲ ಮತ್ತೆ. ಸೊ
ಏರ್ ಮಾತೆ.
ಇಡೆಗೆ ಎಂಡ್ ಮಂತೊಂದಿಲ್ಲ. ನಿಕ್ಲೆಗ್ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಏರ್ಪುರ ಎನ್ನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.